ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಸ್ಪೆಷಲ್ ವೆಜಿಟೇಬಲ್ ದಾಲ್. ದಾಲ್ ಅಂದರೆ ನಾರ್ಮಲ್ ದಾಲು ಮಾಡ್ಬೋದು, ಡಬಲ್ ಸ್ಟೈಲ್ ದಾಲ್ ಮಾಡ್ಬೋದು. ನಾನು ನಾರ್ಮಲಾಗಿ ವೆಜಿಟೇಬಲ್ ದಾಲ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ಬೇಕಂತ ನಾನು ತಿಳಿಸ್ಕೊಡ್ತೀನಿ. ನಾನು ಒಂದು ಗ್ಲಾಸ್ ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ ಮತ್ತು ವೆಜಿಟೇಬಲ್ ಎಲ್ಲ ಹಚ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ಗೆ ಹಾಕಿ ಒಂದು ನಾಲ್ಕರಿಂದ ಐದು ವಿಷಲ್ ಹೊಡೆಸ್ಕೊಳ್ಳಿ. ಉಪ್ಪು, ಖಾರ, ಅರಶಿನ ಪುಡಿ ಇಷ್ಟು ಮಾತ್ರ ಹಾಕ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಐದು ವಿಷಲ್ ಹೊಡೆಸಿ, ನಾಲ್ಕರಿಂದ ಐದು. ಇವಾಗ ಬೆಂದಿದೆ ನೋಡಿ, ಈ ಥರ ಬೇಯಬೇಕದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಕೊಡಿ ದಾಲ್ಗೆ. ನೀವು ಯಾವುದೇ ಸಾಂಬಾರು ಮಾಡಿ, ಯಾವುದೇ ಸಬ್ಜಿ ಮಾಡಲಿ, ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ಕೊಳ್ಳಿ. ಬಟ್ ಏನಪ್ಪ ಅಂತಂದರೆ ಯಾವುದೇ ಐಟಮ್ ಮಾಡ್ಬೇಕಂದ್ರೆ ಉಪ್ಪು, ಖಾರ, ಹುಳಿ ಈ ಮೂರು ಈಕ್ವಲ್ ಆಗಿರಬೇಕು. ಇದ್ರಾಗ ಯಾವ್ದನ್ನ ಒಂದು ಚೆನ್ನಾಗಿಲ್ಲ, ಕಮ್ಮಿ ಆಯಿತು, ಜಾಸ್ತಿ ಆಯ್ತು ಅಂದರೂ ನಾಲಿಗೆ ಐಡೆಂಟಿಫೈ ಮಾಡೋದು ಫಸ್ಟು ಉಪ್ಪು, ಖಾರ, ಹುಳಿ ಈ ಮೂರೂ. ನೀನು ಎಂಥ ಬಿರಿಯಾನಿ ಆಗಿರಲಿ, ಏನೇ ಆಗಿರಲಿ, ನಾಲಿಗೆ ಐಡೆಂಟಿಫೈ ಮಾಡೋದು ಫಸ್ಟು ಉಪ್ಪು, ಖಾರ, ಹುಳಿ ಈ ಮೂರು ಮಾತ್ರ. ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಅದಕ್ಕೆಲ್ಲ ಕರೆಕ್ಟ್ ಹಾಕ್ಬೇಕು. ಕಮ್ಮಿ ಆದರೂ ಪರವಾಗಿಲ್ಲ, ಜಾಸ್ತಿ ಆದರೂ ಹೊಗೆ ಬರಲ್ಲ, ಬಿಸಾಕೋದೆ ತಿಪ್ಪೆಗೆ. ಸೊ ಈ ಥರ ಬಂದಿದೆ ದಾಲು. ಇದು ಸದ್ ಸಿಗ್ಗ ಸದ್ಯಕ್ಕೆ ನಾರ್ಮಲ್ ಮಾಡಿದ್ದೀನಿ. ಈ ದಾಲ್ ಫ್ರೈ ಮಾಡೋದು ಅದು ಬೇರೆ ಬೇಳೆ ಬರುತ್ತೆ, ಸೊಲ್ಲಾಪುರ ಬೇಳೆ ಅಂತ ಬರುತ್ತೆ, ಅದನ್ನು ಮುಂದಕ್ಕೆ ಮಾಡ್ತೇನೆ. ಸದ್ಯಕ್ಕಿದು ತೊಗರಿ ಬೇಳೆಲಿ ಮಾಡಿರೋದು. ಈ ಥರ ಬಂದಿದೆ, ಚೆನ್ನಾಗಿರುತ್ತೆ. ಹೇಳೋದಲ್ಲ, ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿದ್ದಾದಮೇಲೆ ನಿಮಗೆ ಟ್ರೈ ಮಾಡ್ಬೋದು ಟೇಸ್ಟ. ಇದು ದಾಲ್ ಫ್ರೈಡ್ ರೈಸು, ಇದರಲ್ಲಿ ಫ್ರೈಡ್ ರೈಸ್ ಮಾಡ್ಕೋಬೋದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಜೀರಿಗೆ ಇಷ್ಟು ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಂಡು ರೈಸ್ ಮಾಡ್ಕೊಂಡು ಊಟ ಮಾಡ್ಬೋದು. ಇದೂ ಚೆನ್ನಾಗಿರುತ್ತೆ. ಟೊಮೆಟೊ ಟೊಮೆಟೊ ಹಾಕ್ಕೋಬೇಕು. ಇದು ಜಾಸ್ತಿ ನೀರಿಗಿರಬೇಕು, ಗಟ್ಟಿಗಿರಬಾರ್ದು. ನಾನು ಸ್ವಲ್ಪ ಗಟ್ಟಿ ಮಾಡಿದ್ದೇನೆ. ಉಪ್ಪು, ಖಾರದ ಪುಡಿ, ಅರಶಿನ ಪುಡಿ, ಜೀರಿಗೆ ಇಷ್ಟು ಮಾತ್ರ ಹಾಕ್ಕೊಳ್ಳಿ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ.
ಸ್ವಲ್ಪ ಬೂಂದಿ ಖಾರ ಲಾಸ್ಟಿಗೆ ನೀರಿನಂಗಿರಬೇಕು ಅದು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ದೀನಿ, ಇದು ಕೂಡ ಚೆನ್ನಾಗಿರುತ್ತೆ. ನಮಸ್ಕಾರ ಮತ್ತೊಮ್ಮೆ ಎಲ್ರಿಗೂ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ಹೊಸ ಒಂದು ಕುಕ್ಕಿಂಗ್ ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮ್ಮೊಂದು ನಮ್ಮ ಒಂದು ಈ ಕಂಟೆಂಟ್ ನಿಮಗಿಷ್ಟ ಆದರೆ ಫಾಲೋ ಮಾಡ್ಕೊಳ್ಳಿ ಅಂತ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಶುಭ ಶುಭರಾತ್ರಿ, ಎಲ್ರಿಗೂ ಒಳ್ಳೆಯದಾಗಲಿ. Good night.